ಹುಬ್ಬಳ್ಳಿ ಜನರನ್ನ ಬೆಚ್ಚಿ ಬೀಳಿಸಿರುವಂತ ಒಂದು ಘಟನೆ ಇವತ್ತು ನಡೆದಿರುವಂತದ್ದು. ಹುಬ್ಬಳ್ಳಿ ನಗರದ ಅಧ್ಯಾಪಕ ನಗರದಲ್ಲಿ 5 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿ ಕೊಲೆಯನ್ನ ಮಾಡಿರುವಂತದ್ದು. ಇವತ್ತು ಮುಂಜಾನೆ ಮನೆಯ ಬಳಿ ಬಾಲಕಿ ಆಟ ಆಡ್ತಾ ಇದ್ಲು. ಈ ಒಂದು ಸಂದರ್ಭದಲ್ಲಿ ದುರುಳ ಬಾಲಕಿಯನ್ನ ಎತ್ಕೊಂಡು ಹೋಗಿದ್ದ. ನಂತರ ಕುಟುಂಬಸ್ಥರು ಮತ್ತು ಸ್ಥಳೀಯರು ಬಾಲಕಿ ಹುಡುಕಾಟವನ್ನು ನಡೆಸಿದ ಸಂದರ್ಭದಲ್ಲಿ ಅದೇ ನಗರದಲ್ಲಿ ಒಂದು ಖಾಲಿ ಜಾಗದಲ್ಲಿ ಬಾಲಕಿಯ ಶವ ಸಿಕ್ಕಿರುವಂತದ್ದು. ಇದು ಬಿಹಾರ್ ಮೂಲದ ವ್ಯಕ್ತಿಯ ಕೃತ್ಯ, ಅಂದ್ರೆ ಬಿಹಾರ್ ಮೂಲದ ವ್ಯಕ್ತಿಯ ಈ ರೀತಿ ಒಂದು ಕೃತ್ಯ ಮಾಡಿದ ಅಂತ ಹೇಳಿ ಸ್ಥಳೀಯರೊಂದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಸ್ಥಳೀಯರು ಅಂದ್ರೆ ಈ ಬಗ್ಗೆ ಪ್ರತ್ಯಕ್ಷ ಸಾಕ್ಷಿಗಳು ಅಂದ್ರೆ ಪ್ರತ್ಯಕ್ಷವಾಗಿ ನೋಡಿರುವಂತದ್ದು. ಹೀಗಾಗಿ ಇವತ್ತು ಇಲ್ಲಿನ ಸ್ಥಳೀಯರು ಅನೇಕರು ಇದೀಗ ಅಧ್ಯಾಪಕ ಅಂದ್ರೆ ಅಶೋಕ್ ನಗರ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆ ನಡೆಸ್ತಾ ಇರುವಂತದ್ದು. ಏನು ಬಿಹಾರ್ ಮೂಲದಿಂದ ವ್ಯಕ್ತಿ ಬಂದು ಈ ರೀತಿಯಾಗಿ ಒಂದು ಕೃತ್ಯವನ್ನ ಮಾಡಿದಾನೆ, ಅವನಿಗೆ ಎನ್ಕೌಂಟರ್ ಮಾಡಿ ಸಾಯಿಸಬೇಕು. 5 ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ಕೊಲೆ ಮಾಡಿರುವಂತದ್ದು ನಿಜವಾಗಲೂ ಕೂಡ ಒಂದು ದೊಡ್ಡ ದುರ್ಘಟನೆ. ನಮ್ಮ ಮಕ್ಕಳು ಕೂಡ ಮನೆ ಹೊರಗಡೆ ಆಟ ಆಡ್ತಿರ್ತವೆ. ಹೀಗಾಗಿ ನಮಗೆ ಸಾಕಷ್ಟೊಂದು ಭಯದ ವಾತಾವರಣ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ಈ ಹಿಂದೆ ಕೂಡ ಈ ರೀತಿ ಒಂದು ಘಟನೆ ಈ ಭಾಗದಲ್ಲಿ ನಡೆದಿತ್ತು. ಹೀಗಾಗಿ ಆರೋಪಿಗೆ ಕಠಿಣ ಶಿಕ್ಷೆ ಆಗಬೇಕನ್ನುವಂತ ಮಾತನ್ನ ಇಲ್ಲಿನ ಸ್ಥಳೀಯರು ಆಗ್ರಹಿಸ್ತಾ ಇರುವಂತದ್ದು. ಹೀಗಾಗಿ ಅಶೋಕ್ ನಗರ ಠಾಣೆಯ ಮುಂಭಾಗದಲ್ಲಿ ಸಾಕಷ್ಟು ಸಾರ್ವಜನಿಕರು ಬಂದು ಇವತ್ತು ಪ್ರತಿಭಟನೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ಪ್ರತ್ಯಕ್ಷದರ್ಶಿ ಇದ್ದಾರೆ, ಅವನ್ನ ಮಾತಾಡ್ಸೋಣ. ಏನಾಯ್ತು ಸರ್, ಬಾಲಕಿ ಏನ್ ಮಾಡ್ತಾ ಇದ್ಲು, ಯಾವಾಗ ಏನಾಯ್ತು ಘಟನೆ ಆಯ್ತ್ರಿ?
ಸರ್, ಈಗ ಒಂದು 11, 11:30 ಸುಮಾರು ಆ ತಾಯಿ ಮಗಳಿಗೆ ಕರ್ಕೊಂಡು ಅಂಗಡಿ ಕೆಲಸ ಮನೆ ಕೆಲಸ ಹೋಗ್ಯಾರ ಅವ್ರು. ಅಲ್ಲಿದ ಆ ಹುಡುಗ ಒಬ್ಬವ ಓಡಾಡಕತ್ತ, ತಾಯಿ ಮನೆ ಒಳಗೆ ಕೆಲಸ ಮಾಡತ್ತಾಳ, ಕೂಸ ಹೊರಗೆ ಆಟ ಆಡತೈತಿ. ಆ ಹುಡುಗ ಬಂದವ ನಶೆದಾಗ ಅದಾನವ, ಗಾಂಜಾ ನಶೆ ಅದಾನವ, ಶೀರೆ ನಶೆ ಒಟ್ಟು ನಶೆನ ಅದಾನ. ಅವಂಕರು ಹುಚ್ಚ ಅಲ್ಲ, ಅವ ಇರೋದು ಪೂರ ನಶೆನಾಗ ಅದಾನ. ಅವ್ರ ನಶೆ ನಶೆ ಅಂತ ಸುಳ್ಳು ಹೇಳತ್ತಾರ. ಗಾಂಜಾ ನಶೆನಾಗ ಅದಾನವ, ಯಾವ್ದಾರ ಸೈಕೋ ಗಿಕೋ ಅಲ್ಲವ. ಕರ್ಕೊಂಡೋಗಿ ಎತ್ಕೊಂಡು ಹೋಗಿದ್ದು TV footage ಐತಿ. ಕರ್ಕೊಂಡು ಹೋಗಿ ಹೋಗಿದ್ ಕೊಂದನವ, ರೇಪ್ ಮಾಡ್ಯಾನು, ಗೋಡೆ ಬಿಟ್ಲ ಕುತ್ತಿಗೆ ಕೊಂದ್ಬಿಟ್ಟಾನ. ಮೂಲೆಲ್ಲ ರಕ್ತ ಬರ್ತೈತಿ. ನಾವೆಲ್ಲ ಹುಡುಕಾಡಿದ್ವಿ. ನಾವು ಸಾಹೇಬ್ 17ನೇ ತಾರೀಕು ನಮ್ದು ಫಂಕ್ಷನ್ ಇತ್ತು ಸಾಯಿಬಾಬಾ ಗುಡಿದ ಅಲ್ಲಿದೆ. ನಾವೆಲ್ಲ ಪತ್ರಿಕೆ ಎಲ್ಲ ಲೆಟ್ರ್ ಇದು ಎಲ್ಲ ಪತ್ರಿಕೆ ಕೊಡಕತ್ತೆ ಪ್ರತಿ ಮನೆಗೂ. ಆದ್ರೆ ಅವ್ರ ಮೇಲೆ ಅದು ಕದ ಅಂದ್ಕೊಂಡು ಒಟ್ಟು ಅದು ಬಿಟ್ಟು ನಾವು ಓಡಿದ್ವಿ. ನಾವು ಪ್ರತಿಯೊಬ್ಬರು ಹೋಗಿ ನಾವು ಹುಡುಕಾಡಿದ್ರಾಗ ಎಲ್ಲ ಇರೋ ಹುಡುಕಾಡಿವಿ, ಸಿಗಲ್ಲ. ಒಂದು ಸಣ್ಣ ರೂಮ್ನಾಗ ಹಿಡ್ಕೊಂಡು ಹೋಗಿ ಅದು ಕುತ್ತಿಗೆ ಇಚ್ಕೊಂಡು ಹಾಳು ಬಿದ್ದ ಮನ್ಯಾಗ ಕುತ್ತಿಗೆ ಇಡ್ಚಿ ಕೊಂದಾರವ.
ಒಂದು ಹಾಳ ಬಿದ್ದ ಮನಿ ಪಾಳ ಬಿದ್ದ ಮನಿಯೊಳಗೆ ಅವ ನಶೆ ಮಾಡ್ಯಾನ ಅಷ್ಟ, ಬೇರೆ ಏನಿಲ್ಲ.
ನಶೆ ಮಾಡ್ಯಾನ, ಹುಚ್ಚ ಗಿಚ್ಚ ಏನು ಅಲ್ಲ ಅಲ್ಲವ, ಪಕ್ಕ ಗಾಂಜಾ ನಶೆ ಆಯ್ತು, ಶೇರೆ ಕೊಡ್ದು ಪೂರ ಮಾಡೋಣ.
ಅವ ಸೈಕೋ ಅಲ್ಲ, ಹುಚ್ಚಲ್ಲ ಅವ. ಈಗ ಅದನ್ನ ಸರ್ಟಿಫಿಕೇಟ್ ಮಾಡ್ಕೊಡೋದಲ್ಲ ಅದು.
ಅದನ್ನ ಮಾಡ್ಬೇಕು. ಅವ್ನು ಮಾತ್ರ ಎನ್ಕೌಂಟ್ರ್ ಮಾಡ್ರಿ. ನಾವು ಯಾಕಂದ್ರೆ ನಾವು ಎಲ್ಲರೂ ಕಂಟಿನ್ಯೂ ಇದಾಕೈತಿ. ಬಿಹಾರ್ ಮಂದಿನ ಎಲ್ಲ ಹೊರಗೆ ಹಾಕ್ರಿ, ಬಿಹಾರಿ ಮಂದಿನ ಏನದಲ್ಲ ಇಲ್ಲ ಹೊರಗೆ ಹಾಕ್ರಿ ಅವ್ರು.
ಇದು ಆಗೋದ್ರ ಮಟ್ಟ ನಾವು
ಇಲ್ಲಿ ಇಡೋ ಜರುತ್ತಲ್ಲ. ಅವ್ರು ಬಂದಿನಿಂದ ಪ್ರತಿಯೊಂದು ಮನೆ ಬಾಡಿಗೆ ರೇಷನ್ ಎಲ್ಲನೂ ಹೆಚ್ಚಿಗೆ ಮಾಡತ್ತಾರ. ಲೋಕಲ್ ಇದ್ದವ್ರಿಗೂ ತ್ರಾಸ ಆಗತೈತಿ. ಅವ್ರೇನು ಮಾಡ್ತಾರೆ, ಇಂಥ ರಿಪೇರ್ ಮಾಡ್ತಾರೆ, ಕಂಟಿನ್ಯೂ ಇದಾಗತೈತಿ. ಅವ್ರನ್ನ ಹೊರಗೆ ಹಾಕಿದ್ವಿ ಅಂದ್ರೆ ನಮ್ಗೆ ಕರ್ನಾಟಕ ಪೂರ ಸೇಫ್ ಇರ್ತೈತಿ. ನಮ್ಮ ರಾಜ್ಯ ಬಿಟ್ಟು ಹೊರಗೆ ಹಾಕ್ರಿ ಅವ್ರನ್ನ, ಪ್ರತಿಯೊಬ್ಬರನ್ನೂ ಹೊರಗೆ ಹಾಕ್ಬೇಕು. ಅವರೇ ಮಾಡೋದೆಲ್ಲ ಪ್ರತಿಯೊಂದು ಕೆಲಸ ಜಮ ಮಾಡಿ ಎಲ್ಲ ಮಾಡಿ ನಮ್ಗೆಲ್ಲ ಹಾಳು ಮಾಡತ್ತಾರ ಅವ್ರು. ಪ್ರತಿಯೊಬ್ಬರು ಹೊರಗೆ ಹಾಕ್ರಿ ನೀವು.
ಎಲ್ಲಿ ಆತ, ಇಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದ ಆರೋಪಿ?
ಅದು ಏನು ಆರೋಪಿ ಬಗ್ಗೆ ಏನು ಗೊತ್ತಿಲ್ರಿ. ಅವನ ಮುಖ ನೋಡಿದ್ದೆ ನಮ್ಮ ಮೇರೆದನ ಹೊಸಬ್ರ ಆರೋಪಿನ ನೋಡಿದ್ದೆ ಇವತ್ತ.
ಆಟೋದವ್ರು ನಾವು
ಆರೋಪಿನ ನಾವು ನೋಡಿಲ್ಲ. ಆರೋಪಿ ಮನಿಗೆ ಹೋಗ್ಲಿ ಅವನು ಗೊತ್ತಿಲ್ಲ.
ನಾವೇ ಕೊಟ್ರಿ.
ಇದೀಗ ನಾವು ನೋಡ್ಬೋದು, ದೃಶ್ಯಗಳಲ್ಲಿ ಕೂಡ ನೋಡ್ಬೋದು. ಅಶೋಕ್ ನಗರ ಠಾಣೆಗೆ ಇದೀಗ ಹುಬ್ಬಳ್ಳಿ ಧಾರವಾಡ ನಗರ ಪೊಲೀಸ್ ಆಯುಕ್ತ ಏನು ಶಶಿಕುಮಾರ್ ಅವರು ಕೂಡ ಭೇಟಿ ನೀಡ್ತಾ ಇರುವಂತದ್ದು. ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರೆ ಈ ಒಂದು ಸಂದರ್ಭದಲ್ಲಿ ಅನೇಕ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದರೆ, ದಯವಿಟ್ಟು ನಮಗೆ ನ್ಯಾಯ ಕೊಡಿಸಬೇಕು, ಈ ರೀತಿಯಾಗಿ ಘಟನೆಗಳಾಗದಂತೆ ತಡೆಯುವಂತ ಒಂದು ಕೆಲಸವನ್ನ ಮಾಡ್ಬೇಕು ಅನ್ನೋ ಒಂದು ಮಾತನ್ನ ಹೇಳ್ತಾ ಇರುವಂತದ್ದು. ಯಾಕಂತಂದ್ರೆ ಏನು 5 ವರ್ಷದ ಬಾಲಕಿ ಮನೆ ಬಳಿ ಆಟ ಆಡ್ತಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಕರ್ಕೊಂಡು ಹೋಗಿ ಅತ್ಯಾಚಾರ ಮಾಡಿರುವಂತದ್ದು, ಅತ್ಯಾಚಾರ ಮಾಡಿ ಮಾಡಿ ಕೊಲೆ ಮಾಡಿರುವಂತದ್ದು ಇದು ನಿಜವಾಗಲೂ ಕೂಡ ಸಾಕಷ್ಟೊಂದು ದುರ್ಘಟನೆ ಆಗಿದೆ. ಅಂದ್ರೆ ಪ್ರಮುಖವಾಗಿ ಅಂತಂದ್ರೆ ಈ ಆರೋಪಿ ಈತ ಬಿಹಾರ್ ಮೂಲದವನಾಗಿದ್ದಾನೆ. ಈತ ಸಾಕಷ್ಟು ಮತ್ತಿನಲ್ಲಿದ್ದ, ಆತ ಅಂದ್ರೆ ಗಾಂಜಾ ಸೇವಿಸಿದ್ನ ಅಥವಾ ಸರಾಯಿ ಮತ್ತಿನಲ್ಲಿದ್ದ ಬಗ್ಗೆ ಗೊತ್ತಿಲ್ಲ, ಆದ್ರೆ ಮತ್ತಿನಲ್ಲಿ ಈ ರೀತಿಯ ಒಂದು ಘಟನೆಯನ್ನ ಮಾಡಿದ್ದಾನೆ. ಹೀಗಾಗಿ ಆತನ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ಅದನ್ನ ಎನ್ಕೌಂಟರ್ ಮಾಡ್ಬೇಕು ಅನ್ನೋದು ಆರೋಪ ಆಗ್ರಹವನ್ನ ಸ್ಥಳೀಯರು ಮಾಡ್ತಾ ಇರುವಂತದ್ದು ನಾವು ದೃಶ್ಯಗಳಲ್ಲಿ ಕೂಡ ನೋಡ್ತಾ ಇದ್ದೇವೆ. ಸಾಕಷ್ಟು ಸಾರ್ವಜನಿಕರು ಇಲ್ಲಿ ಸ್ಟೇಷನ್ ಮುಂದೆ ಮುಂಭಾಗದಲ್ಲಿ ಸೇರಿರುವಂತದ್ದು. ಇದಕ್ಕೆ ಪ್ರಮುಖ ಕಾರಣ ಅಂತಂತಂದ್ರೆ ನಮ್ಮ ಮಕ್ಕಳು ಕೂಡ ಈ ಭಾಗದಲ್ಲಿ ಓಡಾಡ್ತಾ ಇದಾವೆ, ನಮಗೂ ಕೂಡ ಸಾಕಷ್ಟು ಭಯದ ವಾತಾವರಣ ಇದೆ. ಪ್ರಮುಖವಾಗಿ ಅಂತಂದ್ರೆ ಈ ಬಿಹಾರ್ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಬಂದಂತವರೇ ಈ ರೀತಿಯಾಗಿ ಕೃತ್ಯವನ್ನ ಮಾಡ್ತಾ ಇದ್ದಾರೆ. ಅನೇಕರು ಗಾಂಜಾ ಮತ್ತಿನಲ್ಲಿರ್ತಾರೆ, ಅವರು ಈ ರೀತಿಯಾಗಿ ಕೃತ್ಯವನ್ನ ಮಾಡ್ತಾರೆ ಮಾತುಗಳನ್ನ ಹೇಳ್ತಾರೆ. ಇನ್ನು ಮತ್ತೆ ಸಾಕಷ್ಟು ಸ್ಥಳೀಯರಿದ್ದಾರೆ, ಅವರು ಮಾತಾಡ್ತಾರೆ. ಸರ್, ಏನೀಗ ಆಗ್ರಹ ನಿಮ್ದೆಲ್ಲ?
ನಮ್ಮದು ಆಗ್ರಹ ಏನಂದರೆ ಬಿಹಾರಿ ಜನಗಳನ್ನು ಇಡೀ ಅಶೋಕ್ ನಗರ್ ಪೊಲೀಸ್ ಸ್ಟೇಷನಿಂದ ಹೊರಗಡೆ ಹಾಕಬೇಕು. ಯಾರು ಇದಾನಲ್ಲ ಅವನಿಗೆ ಮಾಡಿದಾನಲ್ಲ ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು, ಇಲ್ಲ ನಮ್ಮ ಹತ್ರ ಕೊಡ್ಬೇಕು ಅವನ್ನ, ನಮ್ಮ ಹತ್ರ ಕೊಡ್ಬೇಕು, ಇಲ್ಲ ಗಲ್ಲು ಶಿಕ್ಷೆ ಆಗಬೇಕು. ಇವೆರಡೇ ಮಾಂಗ್ ನಮ್ಮದು. ಯಾರು ಪೊಲೀಸರ ವೈಫಲ್ಯ ಇದು. ಹಗಲೊತ್ತಿನಲ್ಲಿ ದರೋಡೆ ಮಾಡ್ತಾ ಇದ್ದಾರೆ, ಹಗಲೊತ್ತಿನಲ್ಲಿ ಅತ್ಯಾಚಾರ ಮಾಡ್ತಾ ಇದ್ದಾರೆ. ಇದು ಪೊಲೀಸ್ ವೈಫಲ್ಯ ಅಲ್ಲದೆ ಮತ್ತಿನ್ನೇನು ಹೇಳ್ಬೇಕು ಅವ್ರಿಗೆ? ಯಾಕೆ ನಮ್ಮ ಹತ್ರ ಕೊಡಿ ಅವ್ರನ್ನ, ಇಲ್ಲ ನಾವು ನೋಡ್ಕೋತೀವಿ.
ಏನು ಭಯದ ವಾತಾವರಣ ನಿರ್ಮಾಣ ಆಗಿದೆ ಅಂತೀರಾ ಈ ಕಡೆ?
ಪೂರ್ಣ ಪ್ರಮಾಣದಾಗ ಅಶೋಕನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅದು ಹಾಲಗಡನೆ ಲೈನ್ ಸ್ಕೂಲ್ ಎದುರುಗಡೆನೆ ಆಗಿದ್ದಿದ್ದು ಈ ಸ್ಥಳ ಪ್ರತಿಷ್ಠಿತ ಏರಿಯಾದಲ್ಲಿ. ಏನ್ ಮಾಡ್ತಾ ಇದೆ ಹಂಗಾದ್ರೆ ಪೊಲೀಸ್ ಇಲಾಖೆ? ಯಾರಾದ್ರೂ ಕೇಳ್ಬೇಕಲ್ವಾ ಅದನ್ನ? ಹೀಗಾಗಿ ಅವ್ರನ್ನ ನಮ್ಮ ಕೈ ಕೊಡಿ, ಇಲ್ಲ ಅವ್ರನ್ನ ಗುಂಡಿಟ್ಟು ಕೊಲ್ಲಿ.
ಇದು ಸ್ಥಳೀಯರ ಆಕ್ರೋಶದ ಮಾತುಗಳು. ಅವನ ಆರೋಪಿ ಯಾವುದೇ ಕಾರಣಕ್ಕೂ ಕೂಡ ಅಂದ್ರೆ ಆರೋಪಿನ ಯಾವುದೇ ಕಾರಣಕ್ಕೂ ಕೂಡ ಬಿಡಬಾರ್ದು, ಅದನ್ನ ಎನ್ಕೌಂಟರ್ ಮಾಡ್ಬೇಕು ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂತದ್ದು.